ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಹೋಗ್ತಾ ಇದ್ದೀನಿ ಕದರಮಂಡಲಗಿ ಕಾಂತೇಶ ಸ್ವಾಮಿ ದೇವಸ್ಥಾನಕ್ಕೆ. ತುಂಬ ಫೇಮಸ್ ಆಗಿರುವಂತಹ ಆಂಜನೇಯ ಸ್ವಾಮಿ ದೇವಸ್ಥಾನ ಇದು. ಬನ್ನಿ, ಇವತ್ತಿನ ವ್ಲಾಗ್ ಹೇಗೆ ಬರುತ್ತೆ ನೋಡೋಣ. ನಾವು ಈ ದೇವಸ್ಥಾನಕ್ಕೆ ಹಳಿಯಾಳದಿಂದ ಹೊರಟಿದ್ವಿ. ಸರಿಯಾಗಿ ಒಂದು 3 ತಾಸು ಆಯಿತು ನಮಗೆ. ಹಳಿಯಾಳದಿಂದ ಹುಬ್ಬಳ್ಳಿ, ಹಾವೇರಿ, ಮೋಟೆಬೆನ್ನೂರು, ಅಲ್ಲಿಂದ ಕದರಮಂಡಲಗಿಗೆ ಬಂದ್ವಿ. 144 ಕಿಲೋಮೀಟರ್ ಆಗುತ್ತೆ. ಈ ದೇವಸ್ಥಾನಕ್ಕೆ ತುಂಬ ಜನ ಭಕ್ತರುಗಳು ಬರ್ತಾ ಇರ್ತಾರೆ. ಹಾಗೆಯೇ ಈ ದೇವಸ್ಥಾನದ ವಿಶೇಷತೆ ಏನು ಅಂತ ಅಂದರೆ, ಮುಂಭಾಗದಲ್ಲಿ ಮುಖ ಇರುವಂತಹ ಆಂಜನೇಯ ಸ್ವಾಮಿ ವಿಗ್ರಹ ಈ ದೇವಸ್ಥಾನದಲ್ಲಿದೆ. ಕಪ್ಪು ಎಳ್ಳು ಹಾಕಿರುವಂತಹ ಎಣ್ಣೆಯಲ್ಲಿ ಮುಖವನ್ನು ದರ್ಶನ ಮಾಡಿಬಿಟ್ಟು ಇಲ್ಲಿ ದೀಪವನ್ನು ಹಚ್ಚಿ ನಾವು ಹೋಗ್ತಾ ಇದ್ದೀವಿ. ಈ ಥರ ಆ ಎಳ್ಳಿನ ದೀಪದಲ್ಲಿ ನಾವು ಮುಖವನ್ನು ನೋಡೋದ್ರಿಂದ ನಮ್ಮ ಕಷ್ಟಗಳು ಬೇಗ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಹಾಗೆಯೇ 500 ವರ್ಷದ ಹಳೆಯ ದೇವಸ್ಥಾನ ಅಂತೆ, ರಾಮಾಯಣ ಕಾಲದಲ್ಲಿ ನಿರ್ಮಾಣ ಆಗಿದೆ ಅಂತೇಳಿ ಈ ದೇವಸ್ಥಾನದ ಒಂದು ಪ್ರತೀತಿ ಕೂಡ ಇದೆ. ಹಾಗೆಯೇ ಮತ್ತೊಂದು ಏನು ವಿಶೇಷತೆ ಅಂತ ಅಂದರೆ, ಸಂಜೀವಿನಿ ಪರ್ವತವನ್ನು ಆಂಜನೇಯ ಸ್ವಾಮಿಯವರು ಹೊತ್ಕೊಂಡ್ಬರಬೇಕಾದ್ರೆ ಸುಸ್ತಾದಾಗ ಈ ಜಾಗದಲ್ಲಿ ಅವರು ವಿಶ್ರಾಂತಿ ತಗೊಂಡಿದ್ರು ಅಂತ ಹೇಳಿ ಈ ದೇವಸ್ಥಾನದ ಒಂದು ವಿಶೇಷತೆ ಕೂಡ ಹೌದು. ಹಾಗೆ ಪ್ರತಿದಿನ ಕೂಡ ರಾತ್ರಿ ಇಲ್ಲಿ ಆಂಜನೇಯ ಸ್ವಾಮಿ ಓಡಾಡ್ತಾರೆ ಅನ್ನೋದು ಕೂಡ ಇಲ್ಲಿನ ಭಕ್ತರು ನಂಬ್ತಾರೆ. ಯಾಕಂತಂದರೆ ದೊಡ್ಡದಾಗಿರುವಂತಹ ಪಾದರಕ್ಷೆ ಕೂಡ ಇದೆ. ಹಾಗೆಯೇ ಆಂಜನೇಯ ಸ್ವಾಮಿ ಹಾಕ್ಕೊಂಡು ಓಡಾಡುವಂತಹ ಪಾದರಕ್ಷೆ ಬಂದ್ಬಿಟ್ಟು ಕೊಲ್ಲಾಪುರದ ಚಪ್ಪಲಿಗಳಂತೆ. ಸೊ ಅದನ್ನು ಕೂಡ ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಇವಾಗ ಎಳ್ಳಿನ ದೀಪವನ್ನು ಹಚ್ಚಾಯ್ತು. ಇವಾಗ ದೇವಸ್ಥಾನದ ಒಳಗಡೆ ಹೋಗಿ ದೇವ್ರ ದರ್ಶನವನ್ನು ಮಾಡ್ಕೊಳ್ಳೋಣ. ದಾವಣಗೆರೆಯಿಂದ 2 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ, ಅಂದರೆ ಸರೌಂಡಿಂಗಲ್ಲಿ ಶಾಂತೇಶ, ಕಾಂತೇಶ, ಭ್ರಾಂತೇಶ ಅಂತೇಳಿ 3 ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ನಾವು ಬಂದಿರೋದು ಈಗ ಸದ್ಯಕ್ಕೆ ಕಾಂತೇಶ ಆಂಜನೇಯ ಸ್ವಾಮಿ ದೇವಸ್ಥಾನ. ಏನು ಅಂತಂದರೆ, ನಾವು ಒಂದೇ ದಿನದಲ್ಲಿ ಈ 3 ದೇವಸ್ಥಾನಗಳು ಅಂದರೆ ಶಾಂತೇಶ, ಕಾಂತೇಶ, ಭ್ರಾಂತೇಶ ಸ್ವಾಮಿ, ಅಂದರೆ ಈ 3 ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ನಾವು ಒಂದೇ ದಿನದಲ್ಲಿ ದರ್ಶನ ಮಾಡಿದರೆ ನಮಗೆ ತುಂಬ ಪುಣ್ಯ ಕೂಡ ಬರುತ್ತೆ ಅಂಥೇಳಿ ಒಂದು ಪ್ರತೀತಿ ಕೂಡ ಇದೆ. ಪ್ರತಿ ಶನಿವಾರ ಕೂಡ ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ. ಯಾಕಂತಂದರೆ ಆಂಜನೇಯ ಸ್ವಾಮಿ ವಾರ ಆಗಿರೋದ್ರಿಂದ ಎಲ್ಲ ಭಕ್ತರು ಕೂಡ ದೇವಸ್ಥಾನಕ್ಕೆ ಬರ್ತಾ ಇರ್ತಾರೆ. ಇನ್ನು ನೀವು ಬೇರೆ ಊರಿಂದ ಟ್ರಾವೆಲ್ ಮಾಡ್ತಾ ಇದ್ದೀರಿ ಅಂತ ಅಂದರೆ ಸ್ಯಾಟರ್ಡೆ ತಪ್ಪಿಸಿ ಬಂದರೆ ಚೆನ್ನಾಗಿರುತ್ತೆ, ದೇವ್ರ ದರ್ಶನ ಚೆನ್ನಾಗಾಗತ್ತೆ. ಸ್ಯಾಟರ್ಡೇಲಿ ಏನಾಗುತ್ತೆ ಅಂದರೆ ಭಕ್ತರು ಹೆಚ್ಚಿಗೆ ಬರೋದ್ರಿಂದ ನಿಮಗೆ ಶಾಂತವಾಗಿ ದೇವರನ್ನು ನೋಡ್ಕೊಂಡು ಹೋಗೋಕ್ಕಾಗಲ್ಲ, ಅವಸರದಲ್ಲಿ ನೋಡಿಕೊಂಡು ನೀವು ಮುಂದೆ ಬರಬೇಕಾಗತ್ತೆ. ಪ್ರತಿನಿತ್ಯ ಕೂಡ ಇಲ್ಲಿ ಅನ್ನ ಸಂತರ್ಪಣೆ ಇರುತ್ತೆ. 12 ಗಂಟೆಯಿಂದ 3 ಗಂಟೆ ತನಕ ನಿಮಗೆ ಮಹಾಪ್ರಸಾದ ಕೂಡ ಇರುತ್ತೆ. ಹಾಗೆಯೇ ಪಾರ್ಕಿಂಗ್ ಫೆಸಿಲಿಟಿ ಕೂಡ ಚೆನ್ನಾಗಿದೆ. ಪಾರ್ಕಿಂಗ್ ಫೀ ಅಂತ ಏನಿಲ್ಲ, ಫ್ರೀಯಾಗಿ ಇದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಆಂಜನೇಯ ಸ್ವಾಮಿಯ ಪಾದರಕ್ಷೆ ಇದು. ಹಾಗೆ ನಾನು ಮುಂಚೆನೇ ಹೇಳಿದಾಗೆ ಕೊಲ್ಲಾಪುರದಿಂದ ಬಂದಿರುವಂತಹ ಪಾದರಕ್ಷೆ ಇದು. ಇನ್ನು ದೇವಸ್ಥಾನದಲ್ಲಿ ದರ್ಶನವೆಲ್ಲ ಮುಗಿಸ್ಕೊಂಡಾದ್ಮೇಲೆ ಹಿಂದ್ಗಡೆ ಪುಷ್ಕರಣಿ ಕೂಡ ಇದೆ. ಪುಷ್ಕರಣಿಗೆ ಹೋಗೋದಕ್ಕಿಂತ ಮುಂಚೆ ಹೊರಗಡೆ ಚುಮ್ಮುರಿ ಸಿಗುತ್ತೆ ಅಥವಾ ಮಂಡಕ್ಕಿ, ಅದನ್ನು ತಗೊಂಡು ಈ ಥರ ನೀವು ಮೀನಿಗೆ ಹಾಕಿದರೆ ಅವು ಕೂಡ ತಿಂತವೆ.
ನೋಡ್ಲಿಕ್ಕೆ ಕೂಡ ತುಂಬ ಚೆನ್ನಾಗಿದೆ ದೇವಸ್ಥಾನ ಆಗಿರ್ಬೋದು, ಹಾಗೆ ಪುಷ್ಕರಣಿ ಕೂಡ. ಇದೇ ಥರ ಇನ್ನೂ ಎರಡು ದೇವಸ್ಥಾನ ಕೂಡ ನಾವು ವಿಸಿಟ್ ಮಾಡೋದ್ರಿಂದ, ಅಂದರೆ ಒಂದೇ ದಿನದಲ್ಲಿ ನಾವು ಮೂರು ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ವಿಸಿಟ್ ಮಾಡೋದ್ರಿಂದ ನಮ್ಮ ಪಾಪಗಳೆಲ್ಲ ಕಡಿಮೆ ಆಗಿ ಪುಣ್ಯ ಪ್ರಾಪ್ತಿಯಾಗತ್ತೆ ಅಂತೇಳಿ ಈ ಊರಿನ ಒಂದು ವಿಶೇಷತೆ. ಸೊ ಇವಾಗ ನಾವು ಕೂಡ ಮೀನುಗಳಿಗೆ ಮಂಡಕ್ಕಿಯನ್ನು ತಿನ್ನಿಸ್ತಾ ಇದ್ದೀವಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮಾಡ್ತಾ ಇರುವಂತಹ ವೀಡಿಯೋಸ್ಗಳು ಹಾಗೆ ವ್ಲಾಗ್ಸ್ಗಳು ನಿಮಗೆ ಇಷ್ಟ ಆಗ್ತಾ ಇದ್ದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೇ ಇರಲಿ. Thanks for watching my video. Thank you.